ಜಿಲ್ಲೆ ಗಜ್ ಅತ್ತೆ ಸೊಸೆ ಮೊದ್ಲೇನೆ ಹೇಳ್ತಾ ಇದ್ರು ಅತ್ತಿಗೆ ಕೊಡ್ತೀರಾ ಗ್ರಹಲಕ್ಷ್ಮು ಅಥವಾ ಸಸೆ ಹುಡ್ತೀರಾ ಅಂತ ಅಲ್ಲಿನೇ ಜಗಳ ಹತ್ತಿರ ಆದ್ರೆ ಅತ್ತೆ ಸೊಸೆ ಇಬ್ಬರು ಬಿಟ್ಟ ಹಣವನ್ನ ಇವತ್ತು ಬೋರ್ವೆಲ್ ಹೊಡಿಸಿ ಆ ಬೋರ್ನಿಂದ ನೀರು ಹತ್ತಿರ ಆ ನೀರಿನಿಂದ ವ್ಯವಸಾಯದಲ್ಲಿ ಅಭಿವೃದ್ಧಿಯನ್ನ ಮಾಡಬೇಕು ಆದರ್ಶವಾಗಿ ನಾನು ಉಳಿದ ಎಲ್ಲ ಯಜಮಾನಿ ನನಗೆ ಲಕ್ಷ್ಮಿಗೆ ನೀವು ಎರಡು ಸಾವಿರ ಏನು ಜಾಸ್ತಿ ಅಲ್ಲ ತಿಂಗಳಿಗೆ ಹಾಕ್ತಾ ಇರೋದು ಬಟ್ ನಮ್ಗೆಲ್ಲಕ್ಕೂ ಅನುಕೂಲ ಆಗಲಿ ಅಂತ ಸರ್ಕಾರ ಕೊಡ್ತಾ ಈ ರೀತಿ ಹಣವನ್ನು ಕೂಡಿಟ್ಟು ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡ್ಕೊಳ್ತಾ ಇದ್ದೀರಾ ಇವತ್ತು ನಮ್ಗೆ ಉಪಯೋಗ ಆಗ್ತಾ ಇದ್ದಾರೆ

ಸ್ವತಂತ್ರ ಕೊಡಲಿಕ್ಕೆ ಅದರಲ್ಲೂ ಬೆಳಗಾವಿ ಜಿಲ್ಲೆ ಸ್ವತಂತ್ರ ಸಂಗ್ರಾಮದಲ್ಲಿ ಸ್ವತಂತ್ರದ ಒಂದು ಕಹಳೆಯನ್ನು ಬಹಳಷ್ಟು ಕೊಡಗು ಗಾಂಧೀಜಿಯವರು ಈ ಭಾಗದಲ್ಲಿ ಬಂದು ಐದಾರು ದಿನ ಒಂದು ಜನರಲ್ಲಿ ದೇಶ ಭಕ್ತಿ ಮತ್ತು ದೇಶ ಸ್ವತಂತ್ರದ ಬಗ್ಗೆ ಇದನ್ನು ಮೂಡಿಸ್ಲಿಕ್ಕೆ ಅರಿವನ್ನ ಮೂಡಿಸ್ಲಿಕ್ಕೆ ಇಲ್ಲಿ ನ ಮಹಾ ಅಧಿವೇಶನ ಗಾಂಧೀಜಿಯವರು ತಮ್ಮ ಜೀವನದಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಧ್ಯಕ್ಷ ಐ ಸಿ ಸಿ ಅಧ್ಯಕ್ಷನಾಗಿದ್ದು ಬೆಳಗಾವಿ ಮೊದಲೇ ಬಾರಿ ಅದಾದ್ಮೇಲೆ ಅವರು ಬೇರೆ ಆಗಿ ಸೊ ಬಹಳಷ್ಟು ಐತಿಹಾಸಿಕವಾದಂತ ಕಾರ್ಯಕ್ರಮವನ್ನ ನಾವು ಗಾಂಧಿ ಭಾರತ ದೇಶದಲ್ಲಿ ಗಾಂಧಿಯ ಆದರ್ಶ ತತ್ವ ಸಿದ್ಧಾಂತ ಒಂದು ಸವಿ ನೆನಪಿಗೆ ದೇಶಭಕ್ತಿಯನ್ನ ಜಾಗೃತಗೊಳಿಸ್ಲಿಕ್ಕೆ ಗಾಂಧಿ ಭಾರತವನ್ನು ಅಂತ ಹೇಳಿದ ವಿಶೇಷವಾದಂತಹ ಕಾರ್ಯಕ್ರಮ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ